Hi guys, welcome to Mr Ganesh A1 YouTube channel. Guys, Dharmasthala ಕೇಸ್ಗೆ ಸಂಬಂಧಪಟ್ಟಂತೆ ಅನೇಕ ರೀತಿಯ ಬೆಳವಣಿಗೆಗಳು ನಡೀತಾ ಇದೆ. ಇದರ ನಡುವೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಪೊಲೀಸರು ಅರೆಸ್ಟ್ ಅನ್ನ ಮಾಡಿದ್ದಾರೆ. ಅಲ್ಲದೆ ಯೂಟ್ಯೂಬರ್ ಸಮೀರ್ MD ಅವರನ್ನು ಕೂಡ ಅರೆಸ್ಟ್ ಮಾಡೋದಿಕ್ಕೆ ಎಲ್ಲ ರೀತಿಯ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಬರ್ತಾ ಇದೆ. ಯಾವ ಕಾರಣಕ್ಕೆ ಈ ರೀತಿ ಬೆಳವಣಿಗೆ ಆಗ್ತಾ ಇದೆ, ಮಹೇಶ್ ಶೆಟ್ಟಿ ಅವರನ್ನು ಯಾಕೆ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು, ಯೂಟ್ಯೂಬರ್ ಸಮೀರ್ನ ಪೊಲೀಸರು ಏನಕ್ಕೆ ಹುಡುಕ್ತಾ ಇದ್ದಾರೆ, ಈ ಎಲ್ಲ ವಿಚಾರವನ್ನ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇ ಪೂರ್ತಿ ನೋಡಿ ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ನೀವು ಯಾರು ನಮ್ಮ ಒಂದು ಚಾನಲ್ಗೆ ಹೊಸಬ್ರು ಬಂದಿದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಒಂದು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋನ ಹಾಕಿದ್ರು ನೋಟಿಫಿಕೇಶನ್ ಮುಖಾಂತರ ನಿಮಗೆ ಬರ್ತಾ ಹೋಗುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಗೈಸ್. ಗೈಸ್, ಮೊದಲನೇದಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಪೊಲೀಸ್ನವರು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿದ್ದಾರೆ. ಏನಕ್ಕೆ ಪೊಲೀಸರು ಅರೆಸ್ಟ್ ಅನ್ನ ಮಾಡಿದ್ದಾರೆ ಅಂತಂದ್ರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇತ್ತೀಚೆಗೆ ತುಂಬಾ ರೀತಿಯ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ದಾರೆ. ಅದರಲ್ಲಿ ಒಂದು ಪ್ರಮುಖವಾದಂಥ ಸ್ಟೇಟ್ಮೆಂಟ್ ಅಂದ್ರೆ, ಸಿದ್ದರಾಮಯ್ಯ, CM Siddaramaiah 24 ಕೊಲೆಗಳನ್ನ ಮಾಡಿಸಿದ್ದಾರೆ ಅನ್ನೋ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಈ ಸ್ಟೇಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಸದನದಲ್ಲೂ ಕೂಡ ಚರ್ಚೆ ಆಗಿತ್ತು. ಅಂದ್ರೆ ಮಹೇಶ್ ಶೆಟ್ಟಿ ಈ ರೀತಿ ಒಂದು ಮಾತನ್ನ ಹೇಳ್ತಾ ಇದ್ದಾನೆ, ಇನ್ನೂ ಯಾಕೆ ಅವರನ್ನ ಅರೆಸ್ಟ್ ಮಾಡಿಲ್ಲ ಅಂತೇಳಿ ಶಾಸಕರುಗಳಿಂದ ಇವರನ್ನ ಅರೆಸ್ಟ್ ಮಾಡಲೇಬೇಕು ಅಂತೇಳಿ ಸುಮಾರು ಮಾತುಗಳು ಕೂಡ ಕೇಳಿಬಂತು. ಅಲ್ಲದೆ DK Shivakumar ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ರು. ಅಂದ್ರೆ ಈ ರೀತಿ ಯಾರೋ ಒಬ್ಬ ವ್ಯಕ್ತಿ 24 ಕೊಲೆ ಮಾಡಿದ್ದಾನೆ ಸಿದ್ದರಾಮಯ್ಯ ಅಂತ ಕೇಳ್ತಾರೆ ಅಂತಂದ್ರೆ ಇದು ಯಾಕೆ ನ್ಯೂಸ್ ಅಲ್ಲಿ ಜಾಸ್ತಿ ಬರ್ತಾ ಇಲ್ಲ ಅಂತ ಕೂಡ DK Shivakumar ಅವರು ಪ್ರಶ್ನೆ ಮಾಡಿದ್ರು. ಅದಕ್ಕೆ ಏನ್ ನಾವು ಸರಿಯಾದ ಕ್ರಮವನ್ನ ತೆಗೆದುಕೊಳ್ಬೇಕೋ ಆ ಒಂದು ಕ್ರಮವನ್ನ ನಾವು ಜರುಗಿಸ್ತೀವಿ ಅಂತ ಕೂಡ DK Shivakumar ಅವರು ಹೇಳಿದ್ರು. ಆದರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೇಳಿದಂತಹ ಒಂದು ಹೇಳಿಕೆ, CM Siddaramaiah ಅವರು 24 ಕೊಲೆಗಳನ್ನ ಮಾಡಿಸಿದ್ದಾರೆ ಅಂತ ಒಂದು ಹೇಳಿಕೆ ಕೊಟ್ಟಿದ್ರಲ್ಲ, ಆ ಹೇಳಿಕೆ ಹೇಳಿದಂಥದ್ದು ಮಹೇಶ್ ಶೆಟ್ಟಿ ತಿಮರೋಡಿ ಅವರಲ್ಲ. ಅದರ ಬದಲಾಗಿ 2023ರಲ್ಲಿ ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವ ಹರೀಶ್ ಪೂಂಜಾ ಅವರು ಈ ಒಂದು ಹೇಳಿಕೆಯನ್ನ ಕೊಟ್ಟಿರ್ತಾರೆ. ಅಂದ್ರೆ CM Siddaramaiah ಅವರು 24 ಹಿಂದೂಗಳನ್ನ ಕೊಲೆ ಮಾಡಿಸಿದ್ದಾರೆ ಅನ್ನೋ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರ್ತಾರೆ. ಆ ಸಂದರ್ಭದಲ್ಲಿ ಹರೀಶ್ ಪೂಂಜಾ ಅವರು ಮಹೇಶ್ ಶೆಟ್ಟಿ ಮತ್ತಿತರರ ಮೇಲೆ ಆಕ್ರೋಶವನ್ನು ಕೂಡ ಹೊರ ಹಾಕಿರ್ತಾರೆ. ಆ ಸಂದರ್ಭದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹರೀಶ್ ಪೂಂಜಾಗೆ ವ್ಯಂಗ್ಯ ಮಾಡೋದಿಕ್ಕೆ ಅಂತೇಳಿ ಅಥವಾ ತಿರುಗೇಟನ್ನ ಕೊಡೋದಿಕ್ಕೆ ಅಂತೇಳಿ CM Siddaramaiah ಅವರು 24 ಕೊಲೆಗಳನ್ನ ಮಾಡಿಸಿದ್ದಾರೆ, CM Siddaramaiah ಅವರು CM ಸ್ಥಾನದಿಂದ ಕೆಳಗಿಳಿಬೇಕು, ಈಗಲೇ ರಾಜೀನಾಮೆಯನ್ನ ಕೊಡಬೇಕು ಅಂತೇಳಿ CM Siddaramaiah ಅವರಿಗೆ ಹೇಳಿರ್ತಾರೆ. ಅದು ಇತ್ತೀಚಿನ ದಿನಗಳಲ್ಲಿ ತುಂಬಾನೇ ವೈರಲ್ ಆಗ್ತಿತ್ತು. ಇದನ್ನ ಗಮನಿಸಿದಂತಹ ಶಾಸಕರುಗಳು ಎಲ್ಲ ಅಂದ್ರೆ ಮಹೇಶ್ ತಿಮರೋಡಿ ಅವರು ಅರೆಸ್ಟ್ ಆಗ್ಲೇಬೇಕು, ಈ ರೀತಿ ಯಾರೋ ಒಬ್ಬ ವ್ಯಕ್ತಿ ಬಂದು CM Siddaramaiah ಕೊಲೆ ಮಾಡಿದ್ದಾರೆ ಅಂತಂದ್ರೆ ಏನ್ ಅರ್ಥ ಅಂತೇಳಿ ಪ್ರತಿಯೊಬ್ಬರು ಕೂಡ ಮಹೇಶ್ ತಿಮರೋಡಿ ಅವ್ರನ್ನ ಅರೆಸ್ಟ್ ಮಾಡೋದಿಕ್ಕೆ ಕೂಗು ಕೇಳಿ ಬರ್ತಾ ಇತ್ತು. ಆದರೆ ಇದನ್ನ ಅವರದೇ ಪಕ್ಷದಾದಂತ ಹರೀಶ್ ಪೂಂಜಾ ಅವರು ಹೇಳಿದ್ದು ಅಂತ ಗೊತ್ತಾದ್ಮೇಲೆ ಶಾಸಕರುಗಳೆಲ್ಲ ಸೈಲೆಂಟ್ ಆಗಿದ್ದರು. ಇದರ ನಡುವೆನೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇನ್ನೊಂದು ಹೇಳಿಕೆಯನ್ನ ಕೊಟ್ಟಿರ್ತಾರೆ. ಏನ್ ಹೇಳಿಕೆ ಅಂದ್ರೆ, ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಆದಂತ BL Santosh Rao ವಿರುದ್ಧ ಒಂದು ವಿಡಿಯೋದಲ್ಲಿ ತೀವ್ರ ಆಕ್ರೋಶವನ್ನು ಹೊರಹಾಕಿರ್ತಾರೆ. ಯಾಕಂದ್ರೆ ಆ ಸಂದರ್ಭದಲ್ಲಿ ಒಂದು ವಿಷಯ ತುಂಬಾ ಟ್ರೆಂಡಿಂಗ್ ನಲ್ಲಿರುತ್ತೆ. ಆ ವಿಷಯ ಏನಂದ್ರೆ, ಬಿಜೆಪಿ ಶಾಸಕರುಗಳೆಲ್ಲ ಧರ್ಮಸ್ಥಳಕ್ಕೆ ಯಾತ್ರೆಯನ್ನ ಮಾಡ್ತಾ ಇರ್ತಾರೆ. ಅಲ್ಲದೆ ಬಿಜೆಪಿ ಶಾಸಕರು SITಗೆ ಸಂಬಂಧಪಟ್ಟಂತೆ ಆಕ್ರೋಶವನ್ನು ಹೊರಹಾಕೋದಿಕ್ಕೆ ಶುರು ಮಾಡ್ಕೊಂಡಿರ್ತಾರೆ. ಆಗ ಹೆಚ್ಚು ಸುದ್ದಿಯಲ್ಲಿದ್ದಂಥ ಸುದ್ದಿ ಏನಂತಂದ್ರೆ, ಬಿಜೆಪಿ ಶಾಸಕರಿಗೆ BL Santosh Rao ಅವರು ಯಾತ್ರೆಯನ್ನ ಮಾಡೋದಿಕ್ಕೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಅದಕ್ಕಾಗಿ ಬಿಜೆಪಿ ಶಾಸಕರು ಯಾತ್ರೆಯನ್ನ ಮಾಡ್ತಿದ್ದಾರೆ ಅನ್ನೋ ಒಂದು ವಿಚಾರ. ಅದೇ ವಿಚಾರವನ್ನ ಇಟ್ಕೊಂಡು ಮಹೇಶ್ ಶೆಟ್ಟಿ ತಿಮರೋಡಿ ಅವರು BL Santosh Rao ವಿರುದ್ಧ ತೀವ್ರ ಆಕ್ರೋಶವನ್ನ ಹೊರಹಾಕಿರ್ತಾರೆ. ಗ್ರಾಮಾಂತರ ಬಿಜೆಪಿ ಮಂಡಲದ ಅಧ್ಯಕ್ಷ ರಾಜೀವ್ ಕುಲಾಲ್ ಅವರು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ವಿರುದ್ಧ ಹೊನ್ನಾವರ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರನ್ನ ದಾಖಲಿಸಿರ್ತಾರೆ. ಏನ್ ದೂರ ಇರುತ್ತೆ ಅಂತಂದ್ರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರು BL Santosh Rao ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡ್ತಿದ್ದಾರೆ, ಅಲ್ಲದೆ ಕೆಟ್ಟ ಮಾತುಗಳಿಂದ ಅವರನ್ನು ನಿಂದಿಸಿದ್ದಾರೆ ಅಂತೇಳಿ ಹೊನ್ನಾವರ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರನ್ನ ದಾಖಲಿಸಿರ್ತಾರೆ. ಆ ದೂರಿಗೆ ಸಂಬಂಧಪಟ್ಟಂತೆ FIR ಕೂಡ ಆಗಿರುತ್ತೆ. FIR ಆದ ನಂತರ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ನೋಟಿಸ್ ಅನ್ನ ಕೊಟ್ಟಿರ್ತಾರೆ ಪೊಲೀಸರು, 20ನೇ ತಾರೀಕಿಗೆ ವಿಚಾರಣೆಗೆ ಹಾಜರಾಗಬೇಕು ಅಂತೇಳಿ. ಆದರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು 20ನೇ ತಾರೀಕು ಹೋಗಿರೋದಿಲ್ಲ. ಆಗ ಪೊಲೀಸರು ಇನ್ನೊಂದು ನೋಟಿಸ್ ಅನ್ನು ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಕಳಿಸ್ಕೊಡ್ತಾರೆ. 21ನೇ ತಾರೀಕಿಗೆ 9 ಗಂಟೆಯ ಒಳಗೆ, ಬೆಳಗ್ಗೆ 9 ಗಂಟೆ ಒಳಗೆ ನೀವು ಸ್ಟೇಷನ್ಗೆ ಬಂದು ವಿಚಾರಣೆಗೆ ಹಾಜರಾಗಬೇಕಂತೇಳಿ ಇನ್ನೊಂದು ನೋಟಿಸನ್ನು ಕೊಡ್ತಾರೆ. ಆದರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಆಗಲೂ ಕೂಡ ಹೋಗಿರೋದಿಲ್ಲ. ಆಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಹುಡುಕೊಂಡು ಒಂದು ಪೊಲೀಸರ ಗುಂಪೇ ಬರುತ್ತೆ. ಪೊಲೀಸರ ಗುಂಪು ಬಂದ ನಂತರ ವಾಗ್ವಾದಗಳು ಕೂಡ ನಡೆಯುತ್ತೆ. ಅಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿಯ ಬೆಂಬಲಿಗರು ಮತ್ತು ಲಾಯರ್ಗಳು ಮತ್ತೆ ಪೊಲೀಸರ ವಿರುದ್ಧ ಒಂದಷ್ಟು ಚರ್ಚೆ ಕೂಡ ಆಗುತ್ತೆ. ನಂತರ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಪೊಲೀಸರು ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಕೆಲವು ಕಡೆ ನೆಗೆಟಿವ್ ಇದೆ, ಕೆಲವು ಕಡೆ ಪಾಸಿಟಿವ್ ಇದೆ. ಅಂದ್ರೆ ಮಹೇಶ್ ಶೆಟ್ಟಿ ಅವರನ್ನ ಅರೆಸ್ಟ್ ಮಾಡಿರೋದು ಸರಿ ಇದೆ ಅಂತ ಕೆಲವು ಜನ ಹೇಳಿದ್ರೆ, ಇಲ್ಲ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಅರೆಸ್ಟ್ ಮಾಡಿರೋದು ಸರಿ ಇಲ್ಲ ಅಂತೇಳಿ ಇನ್ನೊಂದಷ್ಟು ಜನ ಚರ್ಚೆಗಳನ್ನ ಮಾಡ್ತಾ ಇದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಕೋರ್ಟಿಗೂ ಸಹ ಪ್ರೊಡ್ಯೂಸ್ ಮಾಡ್ತಾರೆ. ಇನ್ನು ಸಮೀರ್ ಅವರ ವಿಚಾರ ನೋಡೋದಾದ್ರೆ, ಸಮೀರ್ ಅವರು ಮೊದಲು ವಿಡಿಯೋ ಮಾಡಿದಾಗ ಕರ್ನಾಟಕದಲ್ಲಿ ತುಂಬಾ ದೊಡ್ಡ ಸುದ್ದಿ ಆಗಿತ್ತು. ಈ ಸುದ್ದಿಗೆ ಸಂಬಂಧಪಟ್ಟಂತೆ ಹಲವಾರು ಕಡೆ ಸುಮೋಟೋ ಕೇಸ್ಗಳು ಕೂಡ ದಾಖಲಾಗಿರ್ತವೆ. ಸಮೀರು ಇಲ್ಲದ ಸುಳ್ಳುಗಳನ್ನ ತನ್ನ ವಿಡಿಯೋದಲ್ಲಿ ಹೇಳ್ತಾ ಇದ್ದಾನೆ ಅಂತೇಳಿ ಸುಮೋಟೋ ಕೇಸ್ಗಳು ಕೂಡ ದಾಖಲಾಗಿರ್ತವೆ. ಅಲ್ಲದೆ ಕರ್ನಾಟಕದ ಜನರನ್ನ ಪ್ರಚೋದನೆಯನ್ನ ಮಾಡ್ತಾ ಇದ್ದಾನೆ ಅನ್ನೋ ಒಂದು ಉದ್ದೇಶದಿಂದ ಸಮೀರ್ ಅವರು ಮೊದಲನೇ ವಿಡಿಯೋ ಮಾಡಿದಾಗ ಕೂಡ ಒಂದಷ್ಟು ಕಾನೂನು ರೀತಿಯ ಬೆಳವಣಿಗೆಗಳು ಕೂಡ ಆಗಿರ್ತವೆ. ಆಗ ಸಮೀರ್ ಅವರನ್ನ ಅರೆಸ್ಟ್ ಮಾಡುವಂತ ಕೂಗು ಕೂಡ ಕೇಳಿ ಬಂದಿರುತ್ತೆ. ಆದರೆ ಆ ಸಂದರ್ಭದಲ್ಲಿ ಸಮೀರ್ ಅವರು ಕೋರ್ಟಿಗೆ ಹೋಗಿ ಜಾಮೀನನ್ನ ಕೇಳಿರ್ತಾರೆ. ಇವತ್ತು ಅಥವಾ ನಾಳೆಗೆ ಆ ಜಾಮೀನು ಅರ್ಜಿ ವಿಚಾರಣೆಗೆ ಬರಬಹುದು. ಆದರೆ ಜಾಮೀನು ಅರ್ಜಿ ವಿಚಾರಣೆಗೆ ಬಂದ ನಂತರ ಸಮೀರ್ ಅವರಿಗೆ ಜಾಮೀನು ಸಿಗುತ್ತಾ ಇಲ್ಲ ಜಾಮೀನು ಸಿಗೋದಿಲ್ವಾ ಅಂತೇಳಿ ಕಾದು ನೋಡ್ಬೇಕಾಗಿದೆ. ಜಾಮೀನು ಸಿಕ್ತು ಅಂತಂದ್ರೆ ಸಮೀರ್ ಅವರನ್ನ ಅರೆಸ್ಟ್ ಮಾಡೋದಿಲ್ಲ. ಆದರೆ ಜಾಮೀನು ಸಿಗಲಿಲ್ಲ ಅಂತಂದ್ರೆ ಸಮೀರ್ ಅವರನ್ನು ಕೂಡ ಅರೆಸ್ಟ್ ಅನ್ನ ಮಾಡ್ತಾರೆ. ನೋಡೋಕ್ಕಾದು ಯಾವ ರೀತಿ ಮುಂದೆ ಬೆಳವಣಿಗೆಗಳಾಗುತ್ತೆ ಅಂತೇಳಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching, guys.